ಏನು 2013ರಲ್ಲಿ ಏನು ಅಫಿಡವಿಟ್ ಸಲ್ಲಿಸಿದ್ರು, ಆ ಅಫಿಡವಿಟ್ ಅಲ್ಲಿ ಅವರ ಧರ್ಮಪತ್ನಿ ಹೆಸರಿನಲ್ಲಿದ್ದಂತಹ 3 ಎಕರೆ ಏನು ವಿವಾದಿತ ಜಮೀನಿದೆಯಲ್ಲ ಅದರ ಬಗ್ಗೆ ಉಲ್ಲೇಖ ಮಾಡಿಲ್ಲ. 2013ಕ್ಕೆ ಮುಂಚಿತವಾಗಿ ಅವರ ಧರ್ಮಪತ್ನಿಗೆ ದಾನವಾಗಿ ಕೊಟ್ಟಿರುವಂತದ್ದು ಅದನ್ನು ಉಲ್ಲೇಖ ಮಾಡಿಲ್ಲ ಅಂತೇಳಿ RTI ಕಾರ್ಯಕರ್ತ ಅಬ್ರಹಾಂ ಅವರು ಇವತ್ತು ಚುನಾವಣಾ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಚುನಾವಣಾ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಇವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. 2013ರಲ್ಲಿ ಏನು ಸಿದ್ದರಾಮಯ್ಯನವರು ಅದನ್ನ ಬಚ್ಚಿಟ್ಟಿದ್ರು, ಅಫಿಡವಿಟ್ ಅಲ್ಲಿ ಸಲ್ಲಿಸಿಲ್ಲ, ಇದರಿಂದ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರ ಸದಸ್ಯತ್ವವನ್ನು ರದ್ದುಗೊಳ್ಳಬೇಕು ಅಂತೇಳಿ ಅಬ್ರಹಾಂ ಅವರು ದೂರು ಕೊಟ್ಟಿದ್ದಾರೆ. ಸ್ನೇಹಿತರೆ, ಸಿದ್ದರಾಮಯ್ಯನವರು 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ದಾಖಲೆಯ ಆಡಳಿತ ಮಾಡಿದ್ರು. ದೇವರಾಜ ಅರಸು ಅವರ ನಂತರ 5 ವರ್ಷಗಳನ್ನು ಪೂರ್ಣಗೊಳಿಸಿದಂತಹ ಹೆಗ್ಗಳಿಕೆಗೆ ಪಾತ್ರರಾದರು. ಈ 5 ವರ್ಷಗಳಲ್ಲಿ ವಾಚ್ ಹಗರಣ ಒಂದಷ್ಟು ವಿಚಾರಗಳು ಬಂತದ್ದು ಬಿಟ್ರೆ ಬೇರೆ ಯಾವುದೂ ಸಹ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ಹಗರಣಗಳು ಬಂದಿರಲಿಲ್ಲ, ಯಾವುದೂ ಕಪ್ಪು ಚುಕ್ಕೆ ಇರಲಿಲ್ಲ. ವಾಚದ್ದು ಸಹ ಅವರ ಸ್ನೇಹಿತರು ಕೊಟ್ಟರು ಅಂತೇಳಿ ಅದಕ್ಕೆ ಒಂದು ಸ್ಪಷ್ಟನೆ ಕೊಟ್ಟಿದ್ರು. ಆದ್ರೆ 2000 ಏನು ಈಗ 23ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. 2023ರ ಮುಖ್ಯಮಂತ್ರಿಯಾಗಿ ಒಂದು ವರ್ಷದಲ್ಲಿ 2 ಹಗರಣಗಳು. ಒಂದು ವಾಲ್ಮೀಕಿ ನಿಗಮದ ಹಗರಣ, ನೂರಾರು ಕೋಟಿ ರೂಪಾಯಿಗಳನ್ನ ಸ್ವತಃ ವಾಲ್ಮೀಕಿ ಪರಿಶಿಷ್ಟ ಪಂಗಡದ ಸಚಿವರೇ ರಾಜೀನಾಮೆ ಕೊಟ್ಟರು ನಾಗೇಂದ್ರ. ಇವತ್ತು ಒಂದೊಂದು ಒಂದೊಂದು ಕೆದಕ್ತಾ ಕೆದಕ್ತಾ ಹೋಗ್ತಾ ಇದ್ರೆ ವಾಲ್ಮೀಕಿ ನಿಗಮದ ಹಗರಣ ಎಷ್ಟು ದೊಡ್ಡದಾಗಿ ಬೆಳೀತಾ ಇದೆ, ಯಾರ್ಯಾರು ಇದಕ್ಕೆ ಪಾಲುದಾರರಾಗಿದ್ದಾರೆ, ಇಡಿ ಸಹ ಅದಕ್ಕೆ ಎಂಟ್ರಿ ಆಗಿದೆ, ಇಡಿ ಎಂಟ್ರಿ ಆಗಿದೆ, ಎಲ್ಲ ತನಿಖೆ ನಡೀತಾ ಇದೆ, ದಾಳಿಗಳು ನಡೀತಾ ಇದೆ. ಇದರ ಮಧ್ಯೆ ಮೂಡ ಹಗರಣ, ಮೂಡಾದ ವಿಚಾರ ಒಂದು ಸಣ್ಣ ಪ್ರಮಾಣದಲ್ಲಿತ್ತು, ಇವತ್ತು ಮೂಡಾದ ಹಗರಣ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡಬೇಕಾದ್ರೆ ಅಂಕಿ ಅಂಶಗಳನ್ನ ತಿಳಿದುಕೊಳ್ಳದೆ ಹೇಳಿಕೆ ಕೊಡುವಂಥದ್ದು. ಇವತ್ತು ಅವರಿಗೆ ಅದೆಲ್ಲ ಒಂದು ಕಡೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಮತ್ತೆ ಇವರು ಏನು 2013ರಲ್ಲಿ ಏನು ಅಫಿಡವಿಟ್ ಸಲ್ಲಿಸಿದ್ರು, ಆ ಅಫಿಡವಿಟ್ ಅಲ್ಲಿ ಅವರ ಧರ್ಮಪತ್ನಿ ಹೆಸರಿನಲ್ಲಿದ್ದಂತಹ 3 ಎಕರೆ ಏನು ವಿವಾದಿತ ಜಮೀನಿದೆಯಲ್ಲ ಅದರ ಬಗ್ಗೆ ಉಲ್ಲೇಖ ಮಾಡಿಲ್ಲ. 2013ಕ್ಕೆ ಮುಂಚಿತವಾಗಿ ಅವರ ಧರ್ಮಪತ್ನಿಗೆ ದಾನವಾಗಿ ಕೊಟ್ಟಿರುವಂತದ್ದು ಅದನ್ನು ಉಲ್ಲೇಖ ಮಾಡಿಲ್ಲ ಅಂತೇಳಿ RTI ಕಾರ್ಯಕರ್ತ ಅಬ್ರಹಾಂ ಅವರು ಇವತ್ತು ಚುನಾವಣಾ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಚುನಾವಣಾ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಇವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. 2013ರಲ್ಲಿ ಏನು ಸಿದ್ದರಾಮಯ್ಯನವರು ಅದನ್ನ ಬಚ್ಚಿಟ್ಟಿದ್ರು, ಅಫಿಡವಿಟ್ ಅಲ್ಲಿ ಸಲ್ಲಿಸಿಲ್ಲ, ಇದರಿಂದ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರ ಸದಸ್ಯತ್ವವನ್ನು ರದ್ದುಗೊಳ್ಳಬೇಕು ಅಂತೇಳಿ ಅಬ್ರಹಾಂ ಅವರು ದೂರು ಕೊಟ್ಟಿದ್ದಾರೆ.
ನೋಡಿ, ಒಂದು ವರ್ಷ ಆಯಿತು ಸರ್ಕಾರ ಬಂದು. ಈ ಮೂರು ವಿಚಾರಗಳು ಯಾವ ರೀತಿ ಕಂಟಕ ಆಗ್ತಾ ಇದೆ ಸರ್ಕಾರಕ್ಕೆ ಅಂತಂದ್ರೆ, ಮೂಡ ಹಗರಣ ಬಂದಾಗಲೇ ಬಹಳಷ್ಟು ಜನರಿಗೆ ಗೊತ್ತಿತ್ತು ಇದು ದೊಡ್ಡ ಪ್ರಮಾಣದಲ್ಲಿದೆ, ನೂರಾರು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೇಳಿ. ಇದರ ಮಧ್ಯೆ ಒಂದಷ್ಟು ಗೊಂದಲಗಳು, ಲೋಕಸಭೆಯಲ್ಲಿ 20 ಸ್ಥಾನಗಳನ್ನು ಗಳಿಸ್ತೀವಿ ಅಂತ ಹೇಳ್ಕೊಂಡು ಹೋದರು, ಗ್ಯಾರಂಟಿಗಳನ್ನ ಕೊಟ್ಟು ಗ್ಯಾರಂಟಿಗಳ ಮನೆಗೆ ತಲುಪಿದ್ರು ಸಹ ಚುನಾವಣಾ ಸಮಯದಲ್ಲಿ ಒಂದು ಗೃಹಲಕ್ಷ್ಮಿ ಹಣ ಒಂದು ತಿಂಗಳಿಗಿಂತ ಮುಂಚೆ ಹಾಕಿದ್ರು ಸಹ ಇಷ್ಟೆಲ್ಲ ಪ್ರಚಾರ ಆಗಿ ಕೇಂದ್ರ ಸರ್ಕಾರ ನಮಗೆ ಇಂಡಿಯಾ ಮೈತ್ರಿಕೂಟ ಬಂದ್ರೆ ನಾವು 1 ಲಕ್ಷ ರೂಪಾಯಿ ಹಾಕ್ತೀನಿ ಅಂದ್ರೂ ಸಹ ಕರ್ನಾಟಕದಲ್ಲಿ 9 ಸ್ಥಾನಗಳಿಗಿಂತ ಮೇಲೆ ಹೋಗ್ಲಿಕ್ಕೆ ಆಗ್ಲೇ ಇಲ್ಲ. ಇಲ್ಲಿ ಅಭ್ಯರ್ಥಿಗಳ ಆಯ್ಕೆ ಇರ್ಬೋದು, ಇಲ್ಲಿ ಗೊಂದಲಗಳಿರ್ಬೋದು, ಎಲ್ಲದಕ್ಕೂ ಕಾಂಗ್ರೆಸ್ ಪಕ್ಷ ಬೆಲೆ ತೆರಬೇಕಾಯ್ತು. ಆದರೂ ಸಹ ಈ ಚುನಾವಣೆಯ ನಂತರ ನಡೆದಿರುವಂತಹ ಬೆಳವಣಿಗೆಗಳನ್ನು ನೋಡಿದಾಗ ಎಲ್ಲ ಒಂದು ಕಡೆ ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ಮೂಡ ಹಗರಣ, ಇವೆಲ್ಲವನ್ನು ಸಹ ಯಾವುದೋ ಒಂದು ತಿರುವು ತಗೊಳುತ್ತೋ, ಅಬ್ರಹಾಂ ಅವರು ಸಲ್ಲಿಸಿರುವಂತಹ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವಂತಹ ಈ ದೂರಿದೆಯಲ್ಲ, ಈ ದೂರಿನಲ್ಲಿ ಏನಾದರೂ ಸತ್ಯಾಂಶ ಬಂದು 2013ರ ಅಫಿಡೇವಿಟ್ನಲ್ಲಿ ಸಿದ್ದರಾಮಯ್ಯನವರು ಏನಾದರೂ ಅಫಿಡೇವಿಟ್ ಅಲ್ಲಿ ಸಲ್ಲಿಸಿಲ್ಲ ಅಂತಂದ್ರೆ ಚುನಾವಣಾ ಅಧಿಕಾರಿಗಳು, ಚುನಾವಣಾ ಆಯೋಗ ಏನು ಕ್ರಮ ಕೈಗೊಳ್ಳುತ್ತೆ? ಇದರ ಮಧ್ಯೆ ಸರ್ಕಾರದ ಸಚಿವರುಗಳು ಬಲಪೂರ್ಣವಾದಂತಹ ಬಹುಮತ ಕೊಟ್ಟಿದ್ರು ಸಹ, 136 ಕೊಟ್ಟಿದ್ರು ಸಹ ಅವರಿಗೆ ತೃಪ್ತಿ ಇಲ್ಲದೆ ನಮಗೆ ಏನು 3 ಉಪಮುಖ್ಯಮಂತ್ರಿಗಳು ಬೇಕು, ನಮಗೆ ಮುಖ್ಯಮಂತ್ರಿ ಬೇಕು, ಹಾದಿ ಬೀದಿನಲ್ಲಿ ಕಿತ್ತಾಟ ಆಗುವಂಥದ್ದು, ಡಿಸ್ಟರ್ಬೆನ್ಸ್ ಮಾಡುವಂಥದ್ದು. ಅದೇ 2013ರಿಂದ 2018ರವರೆಗೂ ಇದು ಯಾವುದೂ ಇರಲಿಲ್ಲ. ಇಷ್ಟು ಬಹುಮತ ಇಲ್ಲದೆ ಇದ್ರೂ ಸಹ ಇದು ಯಾವುದೂ ಇರಲೇ ಇಲ್ಲ. ಈಗ ಬಹುಮತ 136 ಇದ್ರೂ ಸಹ ಇವರ ಏನು ಹಾದಿ ಬೀದಿನಲ್ಲಿ ಕೊಡ್ತಾ ಇರುವಂತಹ ಹೇಳಿಕೆಗಳು ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗ್ಬೋದು, ಬೇರೆ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಆಗುತ್ತಾ? ಈ ಎಲ್ಲವನ್ನು ಅವಲೋಕನ ಮಾಡಿದ್ರೆ ಏನು 40% ಕಮಿಷನ್, 40% ಕಮಿಷನ್, ಪೇ ಸಿಎಂ ಪೇ ಸಿಎಂ ಅಂತ ಹೇಳ್ಕೊಂತಾ ಬಂದ್ರು, ಪೋಸ್ಟರ್ಗಳನ್ನು ಅಂಟಿಸ್ಕೊಂತಾ ಬಂದ್ರು, ಜನ ಅಧಿಕಾರ ಕೊಟ್ಟರು. ಆ ಅಧಿಕಾರವನ್ನ ಇವರು ಏನು ನ್ಯಾಯಯುತವಾಗಿ ಅವರಿಗಿಂತ ಚೆನ್ನಾಗಿ ನೀವು ಆಡಳಿತ ಮಾಡ್ತೀವಿ ಅಂತ ತೋರಿಸ್ಕೊಡ್ಬೇಕಾಗಿತ್ತು. ಆದ್ರೆ ವಾಲ್ಮೀಕಿ ಹಗರಣ ಇರ್ಬೋದು, ಈ ಮೂಡಾದಲ್ಲಿ ನೋಡಿ ಒಬ್ರು ಹೇಳಿದ್ರಲ್ಲ, ಮೂಡಾದಲ್ಲಿ ಹೇಳಿದ್ರಲ್ಲ, ಇಂತಿಂತಹ MLAಗಳು, ಇಂತಿಂತಹ ಜನಪ್ರತಿನಿಧಿಗಳು ಇಷ್ಟಿಷ್ಟು ಸೈಟ್ಗಳನ್ನ ಅಲಾಟ್ ಮಾಡ್ಕೊಂಡಿದ್ದಾರೆ ಅಂತೇಳಿ ಓದ್ತಾ ಇದ್ದಾರೆ. MLAಗಳು, ಮೈಸೂರಿನ MLAಗಳು, ಉಸ್ತುವಾರಿ ಸಚಿವರು ಎಲ್ಲರೂ ಸಹ ಇಷ್ಟಿಷ್ಟು ಸೈಟ್ಗಳನ್ನ ಮೂಡಾದಲ್ಲಿ ಹಂಚ್ಕೊಂಡಿದ್ದಾರೆ ಅಂತೇಳಿ ಒಬ್ಬ ಕಾರ್ಯಕರ್ತ ಹೇಳಿರುವಂತಹ ವಿಡಿಯೋವನ್ನ ನೋಡಿದ್ರಲ್ಲ ನೀವು. ಹಾಗಾದ್ರೆ ಮೂಡ ಇರುವುದೇನಕ್ಕೆ? ಜನಸಾಮಾನ್ಯರಿಗಲ್ಲ, ಇವರ ಅನುಕೂಲಗಳಿಗೆ ಇರುವಂತದ್ದ. ಈ ಎಲ್ಲವೂ ಸಹ ಹೊರಗಡೆ ಬರ್ತಾ ಇದೆ. ಬಹುಶಃ ಈ ಎರಡು ಹಗರಣಗಳು ಯಾವ ಕಡೆಗೆ ತೆಗೆದುಕೊಂಡು ಹೋಗ್ತಾರೆ?
ಏನು ನಮ್ಮ ಮುಖ್ಯಮಂತ್ರಿಗಳು ಮಾಧ್ಯಮಗಳ ಮುಂದೆ ಕೊಟ್ಟಿರುವಂತಹ ಹೇಳಿಕೆಯನ್ನು ಆಧರಿಸಿ ಏನು ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳುವಂತಹ ಅಬ್ರಹಾಂ ಏನು ದೂರು ಕೊಟ್ಟಿದ್ದಾರೆ, ಈ ಎಲ್ಲವನ್ನು ಅವಲೋಕನ ಮಾಡಿದ್ರೆ ಬಹುಶಃ ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದು ಕಡೆ ಕಗ್ಗಂಟಿಗೆ ಸಿಗುತ್ತಾ ಇದೆಯಾ? ಎಲ್ಲೋ ಒಂದು ಕಡೆ ಏನು ಇಡಿ, ಈಗಾಗಲೇ ಇಡಿ ಅವರು ನೋಡಿ ರೈಡ್ ಮಾಡ್ತಾ ಇದ್ದಾರೆ. ನಾಗೇಂದ್ರ ಮನೆ ಮೇಲೆ ರೈಡ್ ಮಾಡಿದ್ದಾರೆ, ದದ್ದಲ್ ಮನೆ ಮೇಲೆ ರೈಡ್ ಮಾಡಿದ್ದಾರೆ, ಅಧಿಕಾರಿಗಳ ಮೇಲೆ ರೈಡ್ ಮಾಡಿದ್ದಾರೆ. ಈಗ ಚುನಾವಣಾ ಆಯೋಗಕ್ಕೂ ದೂರು ಕೊಟ್ಟಿರುವುದು, ಈ ಮೂಡ ಹಗರಣಗಳನ್ನೆಲ್ಲ ನೋಡ್ತಾ ಇದ್ರೆ ಬಹುಶಃ ಕಾಂಗ್ರೆಸ್ ಪಕ್ಷ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಒಂದು ಕಡೆ ಸಚಿವರುಗಳ ಭಿನ್ನಮತ, ಹಾದಿ ಬೀದಿನಲ್ಲಿ ಮಾತನಾಡುವಂಥದ್ದು, ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷ ಎಲ್ಲವನ್ನೂ ಗಮನಿಸ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗ್ತಾ ಇದೆ ಅಂತೇಳಿ ನಾವು ಬಹಳಷ್ಟು ಕೇಳಿದ್ವಿ. ಆ ಗೃಹಲಕ್ಷ್ಮಿಯಿಂದ ಬಹಳಷ್ಟು ಜನರಿಗೆ ಮನೆಯಲ್ಲಿ ಮೇಂಟೈನ್ ಆಗುತ್ತೆ, ಮನೆ ಖರ್ಚಿಗೆ ಆಗುತ್ತೆ ಅಂತೇಳಿ ಬಹಳಷ್ಟು ಜನ ಹೆಣ್ಮಕ್ಳು ಮಾತಾಡ್ತಾ ಇದ್ರು. ಆದ್ರೆ ಲೋಕಸಭೆಯಲ್ಲಿ ಯಾಕೆ ಕೈ ಹಿಡಿಲಿಲ್ಲ ಗೊತ್ತಿಲ್ಲ. ಅಂತಹ ಗೃಹಲಕ್ಷ್ಮಿಗೆ 1.5 ತಿಂಗಳಾದ್ರೂ 2 ತಿಂಗಳಾದ್ರೂ ಸಹ ಖಾತೆಗೆ 2,000 ರೂಪಾಯಿ ಜಮಾ ಆಗಿಲ್ಲ ಅನ್ನೋ ಒಂದು ಅಲ್ಲಿ ಬೇಸರವೂ ಸಹ ಕರ್ನಾಟಕದ ಜನತೆಯಲ್ಲಿ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ವಾಸ್ತವದ ವಿಚಾರಗಳನ್ನು ಜನರ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಒಂದು ಸಲ ರಾಜಕೀಯ ಅಂತ ಹೇಳಕ್ಕಾಗಲ್ಲ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಸೊ ಅವರು ದಾಖಲೆ ನೋಡಿದ ಮ್ಯಾಗೆ ಗೊತ್ತಾಗೋದು ಏನಂತ. ಈಗ ತಕ್ಷಣ ಹಿಂಗೆ ಅಂತ ಹೇಳಲಿಕ್ಕೆ ಕಷ್ಟ.
ಇವತ್ತು
ಸರ್, ಸರ್ಕಾರದ ಮುಜುಗರ ಅಲ್ವಾ ಸರ್?
ಮುಜುಗರ ಅವ್ರು ಮಾಡಿದ್ರೆ ಖಂಡಿತವಾಗಿ ಮುಜುಗರ. ಆದ್ರೆ ಅದನ್ನು ತನಿಖಾ ಹಂತದಲ್ಲಿ ಇದೆ. ಒಂದೇಳೆ ಹಂಗೇನೋ ಅವರು ಮಂತ್ರಿಗಳು ಮತ್ತೆ ಯಾರೋ ಇನ್ವಾಲ್ವ್ ಇದ್ರೆ ಶಾಸಕರು, ಖಂಡಿತವಾಗಿ ಅದು ಒಂದು ಕಳಂಕ.
ಬಿಜೆಪಿ ಅವರು ಮೂಡ ಹಗರಣವನ್ನ ರಾಜಕೀಯವಾಗಿ ಕೊಡ್ತಾ ಇದ್ದಾರೆ.
ಬಿಜೆಪಿ ಅವರು ರಾಜೀನಾಮೆ ಒತ್ತಾಯಿಸ್ತಾರೆ ಸರ್ ಸಿಎಂ ಅವರು.
ಇಲ್ಲ, ಸಿಎಂ ಸಂಬಂಧ ಇಲ್ಲ. ಈಗ ಕೆಳಗಿನವ್ರು ನಾವೆಲ್ಲ ಮಂತ್ರಿಗಳು ಸಮಸ್ಯೆ ಮಾಡಿದ್ರೆ ಸಿಎಂಗೂ ಸಂಬಂಧ ಬರೋಲ್ಲ. ಸೊ ನಮ್ಮ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿಎಂಗೂ ಇದಕ್ಕೆ.